ಎವ್ರಿಥಿಂಗ್ ನಿಮ್ಮ ಡೆಡಿಕೇಶನ್ ಅಫ್ಕೋರ್ಸ್ ಕಾಣಿಸ್ತಾ ಇದೆ. ನಿಮ್ಮ ಹಾಗೂ ರಂಗಾಯಣ ರಘು ಸರ್ ಅವರ ಕಾಂಬಿನೇಷನ್ ನೋಡೋದಕ್ಕೆ ಪಕ್ಕ ನಾವೆಲ್ಲರೂ ಕಾಯ್ತಾ ಇದೀವಿ. ನೀವೆಷ್ಟು ಎಕ್ಸೈಟೆಡ್ ಆಗಿದ್ದೀರಾ, ನರ್ವಸ್ ಆಗಿದ್ದೀರಾ, ಏನ್ ಓಡ್ತಾ ಇದೆ ಅವ್ರಿಗೆ? ಚಿಟ್ಟೆ ಓಡ್ತಾ ಇದೆ ಅಂತೆ.
ಅಫ್ಕೋರ್ಸ್ ರಿಲೀಸ್ ಹತ್ರ ಬಂದಾಗ ಹೊಟ್ಟೆಯೊಳಗೆ ಚಿಟ್ಟೆ ಇದ್ದೇ ಇರುತ್ತೆ. ಬಟ್ ಚಿಟ್ಟೆ ಖುಷಿ ಖುಷಿಯಾಗಿ ಹಾರಾಡ್ತಾ ಇದೆ ಹೊಟ್ಟೆಯಲ್ಲಿ, ಸೊ ನೋ ಟೆನ್ಷನ್ ನನಗೆ. ಸೊ ಮೊದಲನೇದಾಗಿ ಆ, ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ, ಹಿರಿಯರಿಗೆ, ತಂದೆ ತಾಯಿ ಸಮಾನವಾದ ಎಲ್ಲ ಹಿರಿಯರಿಗೆ, ನನ್ನ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗೆ ಎಲ್ಲರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಬಂದಿದ್ದಕ್ಕೆ thank you, thank you so much. Cinema starting ಇಂದಾನು ನಮ್ಮ ಜೊತೆ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀರಾ, ನಮ್ಮನ್ನ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ಈ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಮ್ಮ ಸಿನಿಮಾ ಸಂಬಂಧಗಳ ಬಗ್ಗೆ ಹೇಳುತ್ತೆ. ಆ, ಅಪ್ಪ ಮಗ ಆಗಿರಲಿ, ಅಪ್ಪ ಮಗಳಾಗಿರ್ಲಿ, ಲವರ್ಸ್ ಆಗಿರ್ಲಿ, ಎಲ್ಲ ರೀತಿಯಲ್ಲಿ ಅಪ್ಪ ಅಮ್ಮ ಆಗಿರ್ಲಿ, ಅಮ್ಮ ಆಮೇಲೆ ಮಕ್ಕಳಾಗಿರ್ಲಿ, ಎಲ್ಲ ರೀತಿಯಲ್ಲೂ ಎಲ್ಲ ಸಂಬಂಧದ ಬಗ್ಗೆ ಮಾತಾ ಮಾತಾಡುತ್ತೆ ನಮ್ಮ ಸಿನಿಮಾ. ಆ್ಯಂಡ್ ಅದೇ ರೀತಿ ನಮ್ಮ ನಿಮ್ಮ ಸಂಬಂಧ ಹಿಂಗೆ ಇರಬೇಕು ಅಂತ ನಾನು ಕೇಳ್ಕೊತೀನಿ. ಆಮ್, ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ತುಂಬಾ ಇಮೋಷ್ನಲ್ ಆಗಿದ್ದೀನಿ. ಆ, ತುಂಬಾ ದಿವಸ ಆದಮೇಲೆ ಇನ್ನ ಎರಡೇ ದಿವಸ ಇರೋದು ರಿಲೀಸ್ಗೆ. And it's very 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 happy. And ನಾನು ನಿಜವಾಗ್ಲೂ ಏನು ನಾನು ಯೂಶಲಿ ಮಾತಾಡ್ಬಿಡ್ತೀನಿ, ಇವತ್ತು ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿದ್ದೀನಿ ಸರ್.
ನೋಡಿದಾಗ ನಿಮ್ಮನ್ನ ಕಾಡ್ತಿರುವಂತ ವಿಷಯ ಯಾವುದು ಇಡೀ ಸಿನಿಮಾ? ಏನ್ ಕಾಡುತ್ತೆ?
ಸರ್ ಅಯ್ಯೋ, ಸಿನಿಮಾಲಿ ಎಲ್ಲ ರೀತಿಯಲ್ಲಿ ತುಂಬಾ ಕಾಡುತ್ತೆ ಸರ್ ನನಗೆ. ನನ್ನ ನಿಜ ಜೀವನದಲ್ಲಿ ನನ್ನ ನನಗೆ ನನಗೆ ಈ ಪಾತ್ರ ನಿಜ ಜೀವನಕ್ಕೆ ತುಂಬಾ ಹತ್ರ. ಆ, ನಮ್ಮ ಅಪ್ಪನ ಜೊತೆ ನಮ್ಮ ಅಪ್ಪನ ಜೊತೆ ನಾನು ಮನೇಲಿ ಹೆಂಗಿರ್ತೀನೋ ರಘು ಸರ್ ಜೊತೆ ಹಂಗೇ ಇದ್ದೀನಿ ಸ್ಕ್ರೀನ್ ಮೇಲೆ. ಸೊ ಅದನ್ನ ರೀಸೆಂಟ್ ಆಗಿ ಒಂದು ಇಂಟರ್ವ್ಯೂ ಹೇಳ್ತಾ ಇದ್ದೆ, ಯಾರಿಗಾದ್ರೂ ಡೌಟ್ ಇದ್ರೆ ಪ್ರಣಾಮ್ ದೇವರಾಜ್ ಸರ್ ಜೊತೆ ಹೆಂಗಿರ್ತಾರೋ ಮನೇಲಿ ಅಂತ ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಸೊ ಎಲ್ಲಾ ರೀತಿ ಸರ್, ಖುಷಿ, ಜಗಳ ಇರುತ್ತೆ, ಪ್ರೀತಿ ಇರುತ್ತೆ, ತರಲೆ ಇರುತ್ತೆ, ನೈಟು ಜೊತೆಗೆ ಪಾರ್ಟಿನೂ ಮಾಡ್ತೀವಿ, ಎಲ್ಲ ಎಲ್ಲ ರೀತಿಯಲ್ಲೂ ನಾನು ನಿಜ ಜೀವನದಲ್ಲಿ ನಮ್ಮ ಅಪ್ಪನ ಜೊತೆ ಹೆಂಗಿರ್ತೀನೋ ಹಂಗೆ ಇದೆ ಈ ಸಿನಿಮಾ. ಅಂಡ್ ನನಗೆ ಆಕ್ಟ್ ಮಾಡ್ಬೇಕಾದ್ರೆ ಆಕ್ಚುಲಿ ಇದ್ರ ಬಗ್ಗೆ ನಾನು ಆಕ್ಚುಲಿ ಪ್ರೆಸ್ ಮೀಟ್ಸ್ ಅಲ್ಲಿ ಮಾತಾಡಲಿಲ್ಲ, so I can talk about this. Act ಮಾಡ್ಬೇಕಾದ್ರೆ ನನಗೆ ನಿಜವಾಗ್ಲೂ ಸ್ವಲ್ಪ ಸುಲಭ ಅನಿಸ್ತು, ಯಾಕಂದ್ರೆ ನಾನು ನಿಜ ಜೀವನಕ್ಕೆ ತುಂಬಾ ಹತ್ರವಾಗಿರೋದ್ರಿಂದ ಆ, ಸಾಕಷ್ಟು ಸತಿ ಡ್ಯಾಡಿ ತಲೆಯಲ್ಲಿದ್ರು ನನಗೆ ಆಕ್ಟ್ ಮಾಡ್ಬೇಕಾದ್ರೆ. ಮುಂದೆ ರಂಗಾಯಣ ರಘು ಸರ್ ಇದ್ರು ತಲೆಯಲ್ಲಿ ಡ್ಯಾಡಿ ಇದ್ರು. ಸೊ ಆ ಫೀಲಿಂಗ್ಸ್ನ ಇಮೋಟ್ ಮಾಡೋಕ್ಕೆ ನನಗೆ ಸ್ವಲ್ಪ ಈಸಿ ಆಯ್ತು ಅಂತ ಅನ್ಸುತ್ತೆ. ಅಂಡ್ ನೀವು ನೋಡಿದ್ರಿ, ಟ್ರೇಲರ್ ನೋಡಿದ್ರಿ, ಇಲ್ಲ ನೋಡಿದ್ರಿ, ನಿಮ್ ನಿಮ್ಗೆ ಅನ್ಸುತ್ತೆ ಸ್ವಲ್ಪ ಈಸಿಯಾಗಿ ಬಂದಿದೆ ಇಮೋಷನ್ ಅದು ರಘು ಸರ್ ಜೊತೆ ಅಂತ. ಸೊ ಅದು ನನಗೆ ತುಂಬಾ ಹೆಲ್ಪ್ ಮಾಡ್ತು. ನಾ ಮೊದಲನೇ ಅಗೇನ್ ಸಂಬಂಧಗಳ ಬಗ್ಗೆ ಅಂತ ಹೇಳ್ತೀವಿ. ಸಂಬಂಧಗಳು ನನ್ಗೆ, ನಾನು ಎಲ್ಲ ಪ್ರೆಸ್ ಮೀಟಲ್ಲೂ ಹೇಳ್ತೀನಿ, ನನ್ನ ಫ್ಯಾಮಿಲಿ ಇಲ್ಲ ಅಂದ್ರೆ ನಾನು ಏನೂ ಇಲ್ಲ. ಆ, ಈ ಸಿನಿಮಾ ಅದೇ ಹೇಳೋದು, ನಿಮ್ ನಮ್ ರೂಟ್ಸ್ನ ಮರಿಬಾರ್ದು, ನಮ್ಮ ತಂದೆ ತಾಯಿನ ಮರಿಬಾರ್ದು. ಅಂಡ್ ಅವ್ರು ಜಾಸ್ತಿ ಏನೋ ಕೇಳಿಲ್ಲ. ನಮ್ ನಾವು ನಾವು ಹುಟ್ಟಿದಾಗ ಅವರಿಬ್ರು ಅವರಿಬ್ರು ಇರ್ತಾರೆ. ನಾವು ಕಣ್ ತೆಗಿಬೇಕಾದ್ರೆ, ಆ ಅಪ್ಪ ಅಮ್ಮ ಕಣ್ ಮುಚ್ಚಬೇಕಾದ್ರೆ ಮಕ್ಳು ಜೊತೆಗಿರೋದು, ಕೇಳ್ಕೊಳ್ಳೋದು, ಅದು ದೊಡ್ಡ ವಿಷಯ ಅಲ್ವೇ ಅಲ್ಲ ಸರ್. ಆ್ಯಂಡ್ ನಾನು ಅದೇ ಕೇಳಿ, ನನ್ನ ನನ್ನ ಫ್ರೆಂಡ್ಸು ಕೂಡ ತುಂಬಾ ಜನ ಯು ಎಸ್ ಅಲ್ಲಿ ಇದ್ದಾರೆ, ಆ ಕಡೆ ಈ ಕಡೆ ತುಂಬಾ ಜನ ಇದ್ದಾರೆ. ಬಟ್ ಅವರು ಎಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ, ಅವ್ರು ಯಾವಾಗ ಎಷ್ಟು ಫ್ರೀಕ್ವೆಂಟ್ ಆಗಿ ಬರ್ತಾರೆ ಅಂದ್ರೆ ಇಂಡಿಯಾಗೆ, ತುಂಬಾ ಖುಷಿ ಆಗುತ್ತೆ ಅದ್ ನೋಡೋದು. ಅಂಡ್ ನನ್ನ ಫ್ರೆಂಡ್ಸ್ ನನ್ನ ಫ್ರೆಂಡು ಅಷ್ಟೇ, ಅವನು ಅಲ್ಲಿ ಯು ಎಸ್ ಅಲ್ಲಿ ಇದ್ರೆ ಅಪ್ಪ ಅಮ್ಮಗೆ ಏನಾದ್ರು ಬೇಕಂದ್ರೆ ನನಗೆ ಕಳಿಸ್ತಾನೆ. ಸೊ ನಾನು ಹೋಗಿ ನೋಡ್ಕೋತೀನಿ ಅವ್ರ ಅಪ್ಪ ಅಮ್ಮನ. ಸೊ it's ಆ ಥರ ಇರಬೇಕು, ಇಮೋಷನ್ಸ್ ಆ ಥರ ಇರಬೇಕು. ನಮ್ಮ ಬಾಂಡ್ಸ್ನ, ನಮ್ಮ ಅಪ್ಪ ಅಮ್ಮನ, ನಮ್ಮ ಫ್ಯಾಮ್ಲಿನ ಯಾವತ್ತೂ ನಾವು ಚೆನ್ನಾಗಿ ನೋಡ್ಕೊಳ್ಳೇಬೇಕು. ಆ್ಯಂಡ್ ಖುಷಿ ಅವ್ರ ಜೊತೆ, ಖುಷಿ ಅವರು ಇವತ್ತು ನೋಡಿದ್ರಲ್ಲ, ಈ ಸಾಂಗ್ ಅಲ್ಲಿ ನೋಡಿದ್ರೆ ಇಷ್ಟು ಸಿನಿಮಾಗಳು, ಅಯ್ಯನ ಮನೆ ಆಗಿರ್ಬೋದು, ಇಷ್ಟು ಸಿನಿಮಾಗಳು ಏನ್ ನೋಡ್ಕೊಂಡ್ ಬಂದ್ರು. ಈ ಸಾಂಗ್ ರಿಲೀಸ್ ಮಾಡಿದ ತಕ್ಷಣ ಎಲ್ಲಾ ಪ್ರೊಡ್ಯೂಸರ್ಸ್ ಫೋನ್ ಮಾಡ್ತಾರೆ, ಖುಷಿ ಮೇಡಮ್ ನಿಮ್ದೊಂದು ಕಮರ್ಷಿಯಲ್ ಸಿನಿಮಾ ಇದೆ, ಬನ್ನಿ ಮೇಡಮ್, ಪ್ಲೀಸ್ ಮೇಡಮ್ ಅಂತ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಮೊದಲನೇ ಅಂಡ್ ನಮ್ಮ ತಂಡದ ಬಗ್ಗೆ ಇವಾಗ ಬರೀ ತಂಡದ ಬಗ್ಗೆ ಎಲ್ಲ ಮಾತಾಡಿದೀವಿ, ಇವಾಗ ಬರೀ thanks ಹೇಳೋದು ಅಷ್ಟೇ. ಹೃತ್ಪೂರ್ವಕವಾಗಿ ನನ್ನ ಇಡೀ ತಂಡ ನಿದ್ದೆ ಇಲ್ಲದೆ ಹೆಂಗೆ ಇವಾಗ್ಲೂ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಸರ್, ಎಲ್ರು ಎಲ್ರು ಒಂದ್ ರೀತಿಯಲ್ಲಿ ಎಲ್ಲ ಇವರಿಬ್ರು ಪಾಪ ಗ್ರಹಣ ಇದ್ರು ಚೆನ್ನೈಗೆ ಹೋಗ್ ಗ್ರಹಣ ನಡೀತಾ ಇರ್ಬೇಕಾದ್ರೆ ಚೆನ್ನೈಗೆ ಹೋಗಿದ್ದಾರೆ ಸರ್ ಡ್ರೈವ್ ಮಾಡ್ಕೊಂಡು. ಸೊ ಆ ತರ ಕೆಲಸ ಮಾಡ್ತಿದ್ದಾರೆ. ಆ, ಬಹಳ ಖುಷಿ ಆಗುತ್ತೆ. ಈ ತರ ತಂಡ ಪ್ರತಿಯೊಬ್ಬ ನಟನಿಗೆ ಸಿಗ್ಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ಇವ್ರಿಗಿರೋ ಡೆಡಿಕೇಶನ್, ಇವ್ರಿಗಿರೋ ಸಿನಿಮಾ ಮೇಲಿರೋ ಪ್ಯಾಷನ್ ನಾನು ನಿಜವಾಗ್ಲೂ ನಾನು ನಿಜವಾಗ್ಲೂ ತುಂಬಾ ಕಮ್ಮಿ ಈ ತರ ನೋಡೋದು. ಸೊ ನಾನು ಇಡೀ ತಂಡಕ್ಕೆ, ಆಕಾಶ, ಅರುಣ, ಅನು, ಕೃಷ್ಣಣ್ಣ, ಹರೀಶ್ ಸರ್ ಡೈರೆಕ್ಟ್ರೆ, ನಮ್ಮ ಪ್ರೊಡಕ್ಷನ್ ಪುರಾತನ ಫಿಲ್ಮ್ಸ್ ಆ್ಯಂಡ್ ನಮ್ಮ ಯಾರ್ಯಾರು ನಮ್ಮ ಎಕ್ಸ್ಟ್ರಾ ನಮ್ಮ ಆ, ಪ್ರದೀಪ್ ಅವರು, ಮಾದೇಶ್ ಅವರು, ಯಾರ್ಯಾರು ಕೆಲಸ ಮಾಡ್ತಿದ್ರು ಎಲ್ರಿಗೂ ಎಲ್ರಿಗೂ ತುಂಬಾ thanks. ಹೊತ್ತು ಊಟ ಊ- ಊಟ ಬಿಟ್ಟು ಹೊತ್ತು ಹೊತ್ತು ಗೊತ್ತು ಇಲ್ಲದೆ ಕೆಲಸ ಮಾಡ್ತಿದ್ದಾರೆ ಸಿನಿಮಾಗೋಸ್ಕರ. ಸೊ ನನ್ನ ನಾನು ಎಷ್ಟು ಹೇಳಿದ್ರು, ನಾನು ಎಷ್ಟು thanks ಹೇಳಿದ್ರು ಸಾಲಲ್ಲ ಇವರೆಲ್ಲರಿಗೂ. ಆ್ಯಂಡ್ ಹನ್ನೆರಡನೇ ತಾರೀಕು ಸಿನಿಮಾ ಬರ್ತಾ ಇದೆ. ಇವತ್ತು ಇದು ಆಕ್ಚುಲಿ ನಾವು ಏನಕ್ಕೆ ಪ್ಲಾನ್ ಮಾಡಿದಂದ್ರೆ, ನಮ್ಮ ನಿಮ್ಮ ಸಂಬಂಧ ಇನ್ನ ಹೆಚ್ಚು, ಇನ್ನ ಜಾಸ್ತಿ, ಇನ್ನ ಗಟ್ಟಿ ಆಗ್ಲಿ ಅಂತ. ಯಾಕಂದ್ರೆ ಗುರುವಾರ ಮತ್ತೆ ನಾವೆಲ್ಲರೂ ಜೊತೆಗೆ ಸಿನಿಮಾ ನೋಡ್ತೀವಿ, ಅದು ಇನ್ವಿಟೇಷನ್ ಬರುತ್ತೆ ಡೈರೆಕ್ಟರ್ ಕಡೆಯಿಂದ. ಅಂಡ್ ಈ ಸಂಬಂಧ ಗ- ಗಟ್ಟಿ ಆದಷ್ಟು ನೀವು ಆಡಿಯನ್ಸ್ಗೆ ಅದನ್ನ ತಲುಪಿಸ್ತೀರಾ. ಸೊ ನಮ್ಮ ಆಡಿಯನ್ಸ್ಗೆ ಸಂಬಂಧ ಇನ್ನ ಗಟ್ಟಿ ಆಗುತ್ತೆ. ಸೊ ಮೊದಲನೇದಾಗಿ ನಿಮ್ಮೆಲ್ಲರ ಸಪೋರ್ಟ್ಗೆ ಯಾವಾಗ್ಲೂ ಇದ್ದೇ ಇದೆ, ಬಟ್ ನಮ್ಮೆಲ್ಲರ ಸಪೋರ್ಟ್ಗೆ ಮತ್ತೆ thank you ಅಂತ ಕೇಳ್ಕೊತೀನಿ. ಅಂಡ್
ಪ್ಲಾನ್ ಏನಾಗಿದೆ?
ಸರ್ ಪ್ಲಾನ್ ಇದೆ.
ಫ್ರೆಂಡ್ಸ್ ಎಲ್ಲ ಮಲಯಾಳಿ ಸಿನಿಮಾ ನೋಡಿದ್ರು, ಅದಕ್ಕೇನಾದ್ರು ಪ್ಲಾನ್?
ಹೌದು ಹೌದು ಸರ್, ನಿಜವಾಗ್ಲೂ ನನ್ನ ಫ್ರೆಂಡೇ ಒಂದು ಕಾಂಟ್ಯಾಕ್ಟ್ ಕಳಿಸಿ ಅಂತ ಸರ್ ಡಿಸ್ಟ್ರಿಬ್ಯೂಟರ್ ಅಲ್ಲಿ. ಆ್ಯಂಡ್ ಪ್ರೊಡ್ಯೂಸರ್ ಆಲ್ರೆಡಿ ಮಾತಾಡಿದ್ದಾರೆ. ಬಟ್ ಫಸ್ಟು ಇಲ್ಲಿ ಹಡವಡಿ ಎಲ್ಲ ಮುಗಿಸ್ಕೊಂಡು ಅದಾದ್ಮೇಲೆ ಅಲ್ಲೆಲ್ಲ ಪ್ಲಾನ್ ಮಾಡೋಣ ಅಂತ ಇದೀವಿ ಸರ್. ಸೊ ಆಫ್ಟರ್ this ನಮಗೆ ಮಲಯಾಳಂ ಬರುತ್ತೆ, ತೆಲುಗುನು ರೆಡಿ ಆಗ್ತದೆ. ಮಲಯಾಳಂ ಆಲ್ರೆಡಿ ಡಬ್ಬಿಂಗ್ ಆಲ್ಮೋಸ್ಟ್ ಮುಗ್ದಿದೆ. ಟೀಸರು, ಟ್ರೈಲರು, ಮಲಯಾಳಂ ಎಲ್ಲ ಡಬ್ಬಿಂಗ್ ಮುಗ್ದಿದೆ. So the teaser trailer is ready for release. So ಬಹಳ ಖುಷಿ ಆಗ್ತದೆ. ಆಮೇಲೆ ಮೊನ್ನೆ ನಿನ್ನೆ ಯಾವುದೋ ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಇದ್ದೆ, ಅವರು ಏನಂದ್ರೆ ಅವ್ರ ಪೋಸ್ಟರ್ ನೋಡ್ಬಿಟ್ಟೆ ತುಂಬಾ ಖುಷಿ ಆಗಿದ್ರು. ಸರ್ ಪೋಸ್ಟರ್ ನೋಡಿದ್ರೆ ಸಿನಿಮಾ ಎಳೀತದೆ, ಸಿನಿಮಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರು. ನಮ್ಮ ಮಲಯಾಳಂ ಸಿನಿಮಾನು ಸಿಕ್ಕಿದ್ ಹಂಗೆ. ನಮ್ಮ ಶಾನು ಅವರು ಮಲಯಾಳಂ ಡಿಸ್ಟ್ರಿಬ್ಯೂಟರ್ ಅವರು. ಸೊ ಅವ್ರ ಪೋಸ್ಟರ್ ನೋಡ್ಕೊಂಡು ನಮ್ಮ ಎಡಿಟರ್ ಆಫೀಸಿಗೆ ಬಂದಿದ್ದಾರೆ ನಮ್ಮ ಹರೀಶ್ ಕುಮಾರ್ ಸರ್ಗೆ. ಸೊ ಅವ್ರು ಬಂದು ಅಲ್ಲಿ ಈ ತರ ಸಿನಿಮಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಸರ್, ನಮ್ದೇ ಸಿನಿಮಾ ಸರ್ ಅದು ಅಂತ ಹೇಳಿದಾರೆ ಅವರು. ಸೊ ಪೋಸ್ಟರ್ ನೋಡೇ ಅವ್ರು ಬಂದು ನಮಗೆ ಅಪ್ರೋಚ್ ಮಾಡಿ ಸಿನಿಮಾ ಮಾಡ್ತಾ ಇರೋದು ಬಹಳ ಖುಷಿ ಇದೆ. ಅಂಡ್ ಸಿನಿಮಾನು ಹಂಗೆ ಇದೆ. ಸಿನಿಮಾ ಬಗ್ಗೆ ನಾವು hundred percent hundred percent thousand percent confident ಆಗಿದ್ದೀನಿ, ತುಂಬಾ ಚೆನ್ನಾಗಿದೆ ಅಂತ. ಅಂಡ್ ಎಲ್ಲರೂ ಎಲ್ಲರಿಗೂ ಎಲ್ಲರ ಮನೇಲಿ ನಡೆಯುವಂತ ಒಂದು ಕಥೆ ಆಗಿರೋದ್ರಿಂದ, ಆಮೇಲೆ ನಾವು ಯಾವಾಗ ಹೇಳ್ತದೆ ಎಲ್ಲಾರ ಮನೇಲೂ ದೋಸೆ ತೂತೆ, ಆದ್ರೆ ಒಂದ್ ಮನೇಲಿ ಸೆಟ್ ದೋಸೆ ತೂತಿರುತ್ತೆ, ಒಂದ್ ಮನೇಲಿ ಮಸಾಲೆ ದೋಸೆ ತೂತಿರುತ್ತೆ, ಒಂದ್ ದೋಸೆ ಒಂದ್ ಮನೇಲಿ ಖಾಲಿ ದೋಸೆ ತೂತಿರುತ್ತೆ. ಸೊ ಎಲ್ಲಾರ ಮನೇಲೂ ಪ್ರಾಬ್ಲಮ್ ಒಂದೇ ತರ ಇದ್ರು ಸಿಚುವೇಶನ್ಸ್ ಬೇರೆ ಇರುತ್ತೆ, ಕಾರಣ ಏನಕ್ಕೆ ಪ್ರಾಬ್ಲಮ್ ಆಯ್ತು ಅಂದ್ರೆ ಕಾರಣಗಳು ಬೇರೆ ಇರುತ್ತೆ. ಸೊ ನಮ್ ಸಿನಿಮಾನು ನಮ್ಮ ರೀತಿಯಲ್ಲಿ ನಮ್ ಸಿಚುವೇಶನ್ಸ್ ಅಲ್ಲಿ ನಮಗೇನಾಗಿದೆ ಅಂತ ನಾವು ತೋರ್ಸಕ್ ಹೊರಟಿದೀವಿ. ನಿಮಗೆಲ್ಲರಿಗೂ ಅದೆಲ್ಲೋ ಒಂದ್ ಕಡೆ ಕನೆಕ್ಟ್ ಆಗೇ ಆಗುತ್ತೆ ಅಂತ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ.
ಡಬ್ಬಿಂಗ್ ಏನಾದ್ರು ನೀವು ಮಾಡಿದ್ರೆ ತೆಲುಗು ಮಲಯಾಳಂ ಎಲ್ಲ ಹೋಗಿರೋದ್ರಿಂದ.
ಸರ್ ಮಲಯಾಳಂ ಸ್ವಲ್ಪ ಕಷ್ಟ ಸರ್ ಅದು ಕಲಿಯಕ್ಕೆ, ಬಟ್ ತೆಲುಗು ಮಾಡ್ತೀನಿ. ತೆಲುಗು ನಾನು ಹೆಂಗಿರು ತೆಲುಗು ಸಿನಿಮಾ ಮಾಡ್ತಾ ಇದ್ದೀನಲ್ಲ ಸರ್, ಅಲ್ಲಿ ನಾನು ಅದು ಮಾಡ್ತೀನಿ. ಸೊ ತೆಲುಗು ನನ್ನ ಅಲ್ಲಿ ಟ್ರೈ my best, ನಾನೇ ಮೋಸ್ಟ್ಲಿ ನಾನೇ ಮಾಡ್ತೀನಿ ಡಬ್ಬಿಂಗ್.
ಮಾಡಿ ಟ್ರೈ ಮಾಡಿದ್ರೆ ಬೇರೆ ಥರ ಆಗುತ್ತೆ.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಹೌದು ಸರ್, ತೆಲುಗು ತೆಲುಗು ಗ್ಯಾರಂಟಿ ನಾನೇ ಮಾಡ್ತೀನಿ ಡಬ್ಬಿಂಗ್ನ. ಸೊ ಆ್ಯಂಡ್ ಕರೆದರೆ ಹಾಗೆಲ್ಲ ಬರಲಾರೆ ನಾನು ಅಂತ ಇವ್ರು ಹೇಳಿದ್ರು. ಸೊ ಅದಕ್ಕೆ ಆಡಿಯನ್ಸ್ಗೂ ನಿಮ್ ನಾವು ಸಿಂಪಲ್ ಆಗಿ ಕರೆದ್ರೆ ಕಷ್ಟ ಆಗುತ್ತೆ ಬರಕ್ಕೆ ಅಂತ ನಾವು ಲಾಸ್ಟ್ ಮೂಮೆಂಟ್ ಅಲ್ಲಿ ಈ ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ. ಒಂದು ಒಳ್ಳೆ ಇನ್ವಿಟೇಷನ್ ಆಗುತ್ತೆ ಆಡಿಯನ್ಸ್ಗೆ ಅಂತ. ಅಂಡ್ ಅದ್ರಲ್ಲಿ ಒಂದು ಚಿಕ್ಕ ಸೀನು ಇತ್ತು. So it's more inviting for the audience ಅಂತ ಅನ್ಸುತ್ತೆ. ಸೊ ಈ ಸಾಂಗು ಕೂಡ ಗುರುವಾರ ರಿಲೀಸ್ ಮಾಡ್ತಾ ಇದೀವಿ, ಒಂದ್ ದಿವಸ ಹಿಂದೆ, ರಿಲೀಸ್ಗಿಂತ ಒಂದ್ ದಿವಸ ಹಿಂದೆ. ಅಂಡ್ ನಾಳೆಯಿಂದ ಮತ್ತೆ ನಾಳೆ ನಾಳೆ ಅನೌನ್ಸ್ ಮಾಡ್ತೀವಿ ಸಾಂಗ್ ರಿಲೀಸ್ ಮಾಡ್ತೀವಿ ಅಂತ. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮಗೆ ಫಸ್ಟ್ ಸಾಂಗ್ ತೋರಿಸ್ಬೇಕಂತ ಆಸೆ ಇತ್ತು. ಸೊ ಇವತ್ತು ಪ್ಲೇ ಮಾಡಿದ್ದು. ಸೊ ಬಹಳ ಬಹಳ ಖುಷಿ ಆಗ್ತಾ ಇದೆ. ಸೆಪ್ಟೆಂಬರ್ ಹನ್ನೆರಡು ಕೊನೆಗೂ ತುಂಬಾ ವರ್ಷಗಳಾದ್ಮೇಲೆ ಥಿಯೇಟ್ರಿಗೆ ಬರ್ತಾ ಇದೀವಿ. ಸನ್ ಸನ್ ಆಫ್ ಮುತ್ತಣ್ಣ ರಿಲೀಸ್ ಆಗ್ತಾ ಇದೆ. ಆ, ನಿಮ್ಮೆಲ್ಲರ ಸಪೋರ್ಟು ಹಿಂಗೆ ಇರಲಿ ನಮ್ಮ ಮೇಲೆ. ಆ, ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಂಡ್ ಮಸ್ಟ್ ಆಫ್ ಕೋರ್ಸ್ ಗುರುವಾರ ಮತ್ತೆ ಭೇಟಿ ಆಗ್ತೀವಿ ನಾವು ಥಿಯೇಟ್ರಲ್ಲಿ. ಥಿಯೇಟ್ರಲ್ಲಿ ನಮಗೆ ಬೇರೆ ತರ ಸಂಬಂಧ ಇರುತ್ತೆ, ಬೇರೆ ತರ ಮೀಟ್ ಮಾಡ್ತೀವಿ ನಾವು. So I very very excited. ನಮ್ಮ ಇಡೀ ತಂಡ ನಮ್ಮ ಇಡೀ ತಂಡದಿಂದ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ thank you thank you so much ಬಂದದಕ್ಕೆ.
ಎಲ್ರಿಗೂ ನಮಸ್ಕಾರ, ಶುಭ ಸಂಜೆ. ಆ, ಈಗ ಆಲ್ರೆಡಿ ಸಿಕ್ಕಾಪಟ್ಟೆ ಮಾತಾಡಿದ್ದೀವಿ ನಮ್ಮ ಸಿನಿಮಾ ಬಗ್ಗೆ. ನಮ್ಮ ಸಿನಿಮಾದ ಟ್ರೇಲರ್ ನೋಡಿದ್ದೀರಾ, ಟೀಸರ್ ನೋಡಿದ್ದೀರಾ, ಸಾಂಗ್ಗಳು ನೋಡಿದ್ದೀರಾ, ಮತ್ತು ಇವಾಗ ಸ್ಪೆಷಲ್ ಸಾಂಗ್ ಒಂದು ಡುಯೆಟ್ ಸಾಂಗ್ ಒಂದು ನೋಡಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಿಲ್ಲ, ಎಕ್ಸಾಮ್ ಬರೆದಾಗಿದೆ, ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಹನ್ನೆರಡನೇ ತಾರೀಕು ರಿಸಲ್ಟ್ ಬರೋ ಆ, ಇದೆ. ಆ, ನಿಮ್ಮ ಮತ್ತು ಆಡಿಯನ್ಸ್ ಹೇಗೆ ರಿಯಾಕ್ಟ್ ಮಾಡ್ತೀರಾ ಹಾಗೂ ನಿಮಗೆ ಹೇಗೆ ಇಷ್ಟ ಆಗುತ್ತೆ ಅನ್ನೋದು ತುಂಬಾನೇ ಕುತೂಹಲ ಇದೆ. ಹೊಟ್ಟೆ ಒಳಗಡೆ ಚಿಟ್ಟೆ ಬಿಟ್ಟಂಗೆ ಆಗ್ತಾ ಇದೆ ನಂಗಂತೂ. ಆ, ಆ, ಸಾಕಷ್ಟು I mean almost like ಎರಡು ವರ್ಷದ ನಂತರ ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಸನ್ ಆಫ್ ಮುತ್ತಣ್ಣ. ಸೊ ನಾವೆಲ್ಲರೂ ತುಂಬ ಶ್ರಮ ಪಟ್ಟು ಇಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದೀವಿ, ತುಂಬ ಕನ್ವಿಕ್ಷನ್ ಇಟ್ಟು ಮಾಡಿದ್ದೀವಿ. ಒಂದು ಫ್ಯಾಮಿಲಿ ಎಂಟರ್ಟೈನರ್. ಇಡೀ ಸಿನಿಮಾ, ಇಡೀ ಫ್ಯಾಮಿಲಿ, ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾದವ್ರು ಕೂಡ ಬಂದು ಸಿನಿಮಾ ನೋಡುವ ನೋಡ್ಬೋದು. ಸೊ ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ಎಲ್ಲ ಥಿಯೇಟರ್ಸಲ್ಲೂ ರಿಲೀಸ್ ಆಗ್ತಾ ಇದೆ ಕರ್ನಾಟಕದಾದ್ಯಂತ. ಸೊ ದಯವಿಟ್ಟು ಸಿನಿಮಾನ ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆದರೆ ಇಷ್ಟ ಆಗಿದೆ ಅಂತ ಹೇಳಿ, ಇಷ್ಟ ಆಗಿಲ್ಲ ಅಂದ್ರೂ ಹೇಳಿ, ನಾವು ತಿದ್ಕೋತೀವಿ ನೆಕ್ಸ್ಟ್ ಏನಿದೆ ಅದನ್ನ. ಸೊ ದಯವಿಟ್ಟು ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಾನು ನನ್ನ ಇಡೀ ತಂಡಕ್ಕೆ thanks for giving me this opportunity. ಪುರಾತನ ಫಿಲ್ಮ್ಸ್ ಮತ್ತು ಶ್ರೀಕಾಂತ್ ಸರ್ ಹಾಗೂ ಆ, ಕೃಷ್ಣಣ್ಣ ಆ್ಯಂಡ್ ರಂಗಾಯಣ ರಘು ಸರ್ ಜೊತೆ ವರ್ಕ್ ಮಾಡಿದ್ದಾಗಿರ್ಬೋದು, ಪ್ರಣಮ್ ಸರ್, ಪ್ರಣಮ್ ಸರ್ರೇ ಬರುತ್ತೆ ಯಾವಾಗಲೂ, ಪ್ರಣಮ್ ಜೊತೆ ವರ್ಕ್ ಮಾಡಿದಾಗ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು, ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಸೊ ಇಡೀ ತಂಡಕ್ಕೆ and all to all the A Ds and associate directors and Harish sir, thank you, ತುಂಬ ಚೆನ್ನಾಗಿ ಎಡಿಟ್ ಮಾಡಿದ್ದೀರಾ. ಆ್ಯಂಡ್ ನಾನು ಸಿನಿಮಾ ನೋಡಿಲ್ಲ, ಆ, ಶುಕ್ರವಾರ ಎಲ್ಲರ ಜೊತೆ ನಾನು ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. So excited, thank you so much sir.
ಯಾವ ವಿಚಾರ ಆಡಿಯನ್ಸ್ನ ತರ ಕಾಡುತ್ತೆ ಸಿನಿಮಾ?
Sir, ಇದು ಡೆಫಿನೆಟ್ಲಿ ಒಂದು ಟೇಕ್ ಅವೇ ಇದೆ ಮನೆಗೆ. ಮನೆಗೆ ಹೋಗ್ಬೇಕಾದ್ರೆ ಆ, ಅಪ್ಪ ಅಥವಾ ಮಗ ಯಾರಾರ ಬಂದು ನೋಡ್ತಾ ಇದ್ರೆ, ಅಯ್ಯಯ್ಯೋ ನಮ್ಮ ಅಪ್ಪನ ಜೊತೆ ನಾನು ಹಿಂಗಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತಲ್ವಾ, ನಾನು ಕರೆಕ್ಟ್ ಮಾಡ್ಕೊಂಡ್ರೆ ಈ ಥರ ನನ್ನ ನರ ಖುಷಿಯಾಗಿರ್ಬೋದು ಅನ್ಸುತ್ತೆ, ನಾನು ಕರೆಕ್ಟ್ ಮಾಡ್ಕೋತೀನಿ ನನ್ನನ್ನು ನಾನು ಅನ್ನೋದು ಬಂದೇ ಬರುತ್ತೆ. ಅಥವಾ ಅಪ್ಪ ನೋಡ್ತಾ ಇದ್ರೆ ಅಯ್ಯೋ ನನ್ನ ಮಗನ್ ಈ ಥರ ಟ್ರೀಟ್ ಮಾಡಬಾರ್ದು ನಾನು ಅನ್ನೋದು ಒಂದು ಟೇಕ್ ಅವೇ ಅಂತೂ ಖಂಡಿತ ಇದೆ. ಸೊ
ನಿಮಗೆ ಆಸ್ ಎ ಡಾಕ್ಟರ್, ಆಸ್ A ಪ್ರೇಮಿಯಾಗಿ ಎರಡು ಶೇಡ್ ಹೇಗೆ ಅನಿಸ್ತು?
ಹಾಂ ಹಾಂ ಸರ್,
ಡಾಕ್ಟರ್ ಆ್ಯಂಡ್ ಪ್ರೇಮಿಯಾಗಿ ಎರಡು ಶೇಡ್ ಎರಡು ಶೇಡ್ ಎರಡು ಹೇಗೆ ಹೇಗೆ ಅನಿಸ್ತು?
ಹಾಂ ಲವರ್, ಹಾಂ ಹಾಂ ಹಾಂ
ಯಾವ
ಸರ್, ಈಗ ಡಾಕ್ಟರ್ ಅನ್ನೋದು ಎಸ್, ಅದು ಮುತ್ತಣ್ಣನ ನೋಡೋದಕ್ಕೆ ಹೋಗ್ತೀನಿ, ಅಲ್ಲಿ ಲವ್ ಆಗುತ್ತೆ. ಸೊ ಜಾಸ್ತಿ ಲವ್ ಶೇಡು ಮತ್ತೆ ನಮ್ ನಾವ್ ಹೇಗೆ ಲವ್ನ ಮತ್ತೆ ಪ್ರೊಫೆಷನ್ನ ಬ್ಯಾಲೆನ್ಸ್ ಮಾಡ್ತೀವಿ ಅದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ನನ್ಗೆ ಏನಷ್ಟು ಆ, ಏನದು ಸಿನಿಮಾದಲ್ಲಿ ನಾವು ಏನು ಡಾಕ್ಟರ್ ಆಗಿದ್ದ ತಕ್ಷಣ ತುಂಬಾ ಪೇಷನ್ಸ್ನ ನೋಡೋದು, ಆ ಥರ ಏನು ಬರ್ಡನ್ ಇಲ್ದಿರೋದ್ರಿಂದ ಆರಾಮಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿರೋದ್ರಿಂದ ಸೊ ನಂಗೇನು ಅಷ್ಟು ಬರ್ಡನ್ ಅಥವಾ ಏನು ಕಷ್ಟ, ಆ, ಇದು ಈ ತರ ರೋಲ್ ಮಾಡೋದಕ್ಕೆ ಕಷ್ಟ ಅಂತ ಏನಿಲ್ಲ. ಎಲ್ಲ ಪ್ರಿಪರೇಷನ್ಸ್ ಮೂಲಕನೇ ನಾವು ಹೋಗಿದ್ದಿದ್ದು sir.
Thank you, thank you so much Khushi Ravi ಅವರೇ. ಪ್ರಣಮ್ ಅವರೇ, ಒಂದು ವಿಭಿನ್ನವಾಗಿ ನಿಮ್ಮನ್ನ
ತೋರಿಸ್ಬೇಕು ಪತ್ರಕರ್ತರಿಗೆ ಅಂತ ಇತ್ತು. ಅದಕ್ಕೆ ಈ ಸಂಜೆನ ಆರಂಭ ಮಾಡಿ ಆಯೋಜನೆ ಮಾಡಿದ್ದು. ಸಾಂಗು ಜಯಂತ್ ಕಾಯ್ಕಿಣಿ ಸರ್ ಬರೆದಿದ್ದು, ಸಚಿನ್ ಬಸ್ರೂರ್ ಮ್ಯೂಸಿಕ್ ಮಾಡಿದ್ದು, ಆ, ನಮ್ಮ ಸಚಿನ್ ಅವರೇ ಹಾಡಿರೋದು, ಮತ್ತು ದೀಪ್ತಿ ಸ್- ಅಂತ ಆ, ತಮಿಳು ಸಿಂಗರ್ ಒಬ್ಬರು ಹಾಡಿರೋ ಅಂಥ ಸಾಂಗ್ ಇದು. ನಾನು ಆ್ಯಕ್ಚುಲಿ ಈ ಸಾಂಗ್ನ ತೋರಿಸ್ಬೇಕು ಸ್ಪೆಷಲ್ ಆಗಿ ಅಂತ ತುಂಬ ಆಸೆ ಇತ್ತು. ಅದಕ್ಕೆ ಇದೊಂದು ಪ್ರೆಸ್ ಮೀಟ್ ಮಾಡೋಣ ಅಂತ ನಮ್ಮ ನಿರ್ಮಾಪಕರ ಹತ್ರ ಮಾತಾಡಿ ಆ, ಇದೊಂದು ಆಯೋಜನೆ ಮಾಡಿದ್ದು. ನಿಮಗೆಲ್ಲ ಚೆನ್ನಾಗಿದೆ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾವು ಒಂದೇ ಕೇಳೋದು, ದಯಮಾಡಿ ಹನ್ನೆರಡನೇ ತಾರೀಕು ಸೆಪ್ಟೆಂಬರು ಆ, ನಿಮ್ಮ ಸಪೋರ್ಟ್ ಬೇಕು. ನನ್ನ ಮೊದಲನೇ ಸಿನಿಮಾ, ನನ್ನ ಮೊದಲನೇ ನಿರ್ದೇಶನದ ಸಿನಿಮಾ. ದಯಮಾಡಿ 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 ಸಹಕರಿಸಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆಮೇಲೆ ಈ ಸಾಂಗ್ ನೋಡ್ಬೇಕಾದ್ರೆ ನನಗೆ ಅನ್ಸಿದೇನೆಂದ್ರೆ, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಪ್ರಣಮ್ ಸರು, ಖುಷಿ ಮೇಡಮು, ರಘು ಸರು, ಇವ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ವರ್ಕ್ ಆಗಿದೆ. ಸೊ ನಾನು ಅದಕ್ಕೆ ಏನು ಅಂದರೆ ಗುರುವಾರ ಒಂದು ಪ್ರೆಸ್ ಅವ್ರಿಗೆ ಒಂದು ಶೋ ಮಾಡೋಣ ಅಂತ ಒಂದು ಅನ್ಕ ಅಂತ ಒಂದು ಪ್ಲಾನ್ ಆಗಿದೆ. ದಯಮಾಡಿ ಗುರುವಾರ ಹನ್ನೊಂದು ಗಂಟೆಗೆ ಅಫಿಷಿಯಲ್ ಇನ್ವೈಟ್ ಬರುತ್ತೆ. ಬಟ್ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಒಂದು ಇನ್ವೈಟು ಹನ್ನೊಂದು ಗುರುವಾರ ಹನ್ನೊಂದು ಗಂಟೆಗೆ ಆ, ದಯಮಾಡಿ ನಿಮ್ಗೊಂದೆಲ್ಲ ನನ್ನ ಸಿನಿಮಾನ ತೋರಿಸ್ಬೇಕು ಅಂತ ಒಂದು ಆಸೆ. ಆ, ದಯಮಾಡಿ ತೋರಿಸ್ತೀನಿ, ದೈವ ದಯಮಾಡಿ ಬರಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಆ, ಮತ್ತೆ ಇನ್ನು ಉಳಿದಂತೆ ನಮ್ಮ team Krishna cameraman, camera work ನೋಡಿದ್ರಿ. ಅವನೇ ಆಕ್ಚುಲಿ ನಿಜವಾಗ್ಲೂ ನಿಜವಾದ ಹೀರೋ ನಮ್ಮ ಟೀಮಲ್ಲಿ ಅಂದ್ರೆ ನಮ್ಮ ಕ್ಯಾಮ್ರಾಮನ್ ಕೃಷ್ಣ. ಬಿಟ್ರೆ ನಮ್ಮ ಎಡಿಟ್ರು ಇದೆ ಹರೀಶ್ ಕೊಮ್ಮೆ ಅವರು. ಅವರು ಸೈಲೆಂಟ್ ಆಗಿ ಅಲ್ಲೇ ಕುತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಅವರು ಹೀರೋ. ಅದ್ ಬಿಟ್ರೆ ನೆಕ್ಸ್ಟ್ ನನ್ನ ಆಕಾಶು, ಅನು, ಆ, ಮತ್ತೆ ನಮ್ಮ ಅರುಣ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು. ಅದ್ ಬಿಟ್ರೆ ನನ್ನ ಟೀಮು, ನಮ್ಮ ಹುಡುಗಿ ಸಂಗೀತ, ಇವರೆಲ್ಲರ ಸಪೋರ್ಟಿಂದನೇ ಒಂದು ಎಸ್ ಆರ್ ಕೆ ಫಿಲಮ್ಸ್ ಅನ್ನೋದು ಕಟ್ಟಿದ್ದು. ಅದ್ರ ಜೊತೆಗೆ ಪುರಾತನ ಫಿಲಮ್ಸ್ಗೂ thanks ಅಂತ ಹೇಳ್ತಾ, ದಯಮಾಡಿ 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 ಒಂದೇ ರಿಕ್ವೆಸ್ಟು, ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಸಿನಿಮಾ ಬರ್ತಾ ಇದೆ, ನನ್ನ ಮೊದಲ ಕನಸಿನ ಕೂಸು, ದಯಮಾಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಅಣ್ಣ, ಎಪ್ಪತ್ತೈದು ಶೋ ಪ್ಲಾನ್ ಮಾಡಿದ್ದೀನಿ. ಬೆಂಗಳೂರು ಕುಮಾರ್ ಅವರೇ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಎಪ್ಪತ್ತೈದು ಶೋ ಪ್ಲಾನ್ ಇದೆ. ಆ, ಎಲ್ಲ ಅಣ್ಣ, ತ್ರಿವೇಣಿ ಮೈನ್ ತ್ರಿ ಮೈನ್ ತ್ರಿವೇಣಿ ಮಾಡಿದ್ದು ಸರ್. ಇಲ್ಲ, ಅದು actually at a time plan ಮಾಡಿದ್ದು. ಬಟ್ ಡಬ್ಬಿಂಗ್ ಇನ್ನೂ ನಡೀತಾ ಇದೆ ಮಲಯಾಳಮಲ್ಲಿ, ಮಲಯಾಳಂ ಮತ್ತು ತೆಲುಗಲ್ಲಿ. ಅದಕ್ಕೆ ಹತ್ತೊಂಬತ್ತನೇ ತಾರೀಕು ಮಲಯಾಳಮಲ್ಲಿ ರಿಲೀಸ್, ಆ ಥರ ಪ್ಲಾನ್ ಆಗಿದೆ. ಟೆಕ್ನಿಕಲ್ ಇಶ್ಯೂಸ್ ನಮ್ಮ ಕಡೆಯಿಂದನೇ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಓನ್ಲಿ ಕನ್ನಡ ಅಷ್ಟೇ.
ಅಣ್ಣ
ಹೇಳೋದು ಏನು?
ಅಣ್ಣ
ಬಿಡುಗಡೆ ಎರಡು ದಿನ ಇದೆ.
ಹ್ಮ್
ಪ್ಲಾನಿಂಗ್ಗಳೆಲ್ಲ ಹೊರಗಡೆ ಹೋಗೋದು, ಬಿಡುಗಡೆ.
ಅಣ್ಣ ಈಗ ಎಲ್ಲ ಆಲ್ಮೋಸ್ಟ್ ಅದೇ ತರ ಪ್ಲಾನ್ ಇರೋದ್ರಿಂದ ಆ ತರ ಪ್ಲಾನ್ ಹೋಗೋದ್ ಬೇಡ. ಎಲ್ಲ ದೇವಸ್ಥಾನಕ್ಕೆ ಅಲ್ಲಿಗೆ ಇಲ್ಲಿಗೆಲ್ಲ ಹೋಗ್ತಾರಲ್ಲ, ಆ ತರದೊಂದು ಪ್ಲಾನ್ ಬೇಡ. ಪ್ರೊಫೆಷನಲ್ ಏನಿದೆ ಹೋಗೋಣ, ಆ, ಇದು ಸಿನಿಮಾನ ಪ್ರೆಸ್ ಅವ್ರಿಗೆ ತೋರ್ಸೋಣ, ಪ್ರೆಸ್ ಮೀಟ್ ಪ್ರೆಸ್ ಅವ್ರ ಜೊತೆನೆ ಹೊಂದಾಣಿಕೆ ಆಗಿದ್ರೆ ಎಷ್ಟು ಆ, ಮಜಬೂತವಾಗಿರುತ್ತೆ, ಅವರಿಂದನೇ ತಾನೇ ಕಂಟೆಂಟು.
ಅಲ್ಲ ಅಂದ್ರೆ
ಸೊ ಹಿಂಗ್ ಹೋಗೋಣ ಅಂತ ಒಂದು ಪ್ಲಾನ್ ಅಲ್ಲಿ ನಾವೆಲ್ಲೂ ಹೊರಗಡೆ ಹೋಗೋದ್ ಬೇಡ ಆ, ಅಂತ ಒಂದು ಪ್ಲಾನ್ ಆಗಿದೆ. ಸೊ ಅದಕ್ಕೆ
ಆ ಥರ ಹೊರಗಡೆ ಅಂದ್ರೆ ಅದರಿಂದ ಏನು ಯೂಸ್ ಆಗ್ತಲ್ಲ ಸಿನಿಮಾಗೆ. ಸುಮ್ಮನೆ ಯಾರೋ ಟೆಂಪಲ್ ನಮ್ಮ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ ಹೇಳಿದ್ದು ಬೇರೆ ಪ್ರೆಸ್ ಮೀಟ್ಗಳು.
ಅಣ್ಣ ಅದ್ ಅದ್ ಮಾಡ್ತೀನಿ ಅಣ್ಣ, ಅದ್ ಮಾಡ್ತೀನಿ. ಅದು ಏನ್ ಪ್ಲಾನ್ ಅಂತಂದ್ರೆ ಈಗ ಫ್ರೈಡೆ ಸಿನಿಮಾ ರಿಲೀಸ್ ಆದ್ಮೇಲೆ ಸ್ಯಾಟರ್ಡೆ ಮತ್ತೆ ಸ್ಯಾಟರ್ಡೆ ಮೈಸೂರು, ಮಂಡ್ಯ, ಮತ್ತೆ ಸಂಡೇ ಆದ್ಮೇಲೆ ಮಂಡ್ಯ ಈ ಕಡೆ ತುಮಕೂರು, ಈ ತರ ಒಂದು ಪ್ಲಾನ್, ಅದು ಬೇಸ್ ಪ್ಲಾನ್ ಎಲ್ಲ ಮಾಡಿದೀನಿ, ಎಲ್ಲ ಪ್ಲಾನಿಂಗ್ ಆಗಿದೆ.
ಸಿನಿಮಾದಲ್ಲಿ ಆರ್ಟಿಸ್ಟ್ಗಳು ಯಾರು
ರಂಗಾಯಣ ರಘು ಸರ್, ತಬ್ಲಾ ನಾಣಿ, ಮತ್ತೆ ನಮ್ಮ ಗಿರೀಶ್ ಶಿವಣ್ಣ ಅವರು, ಸುಚೇಂದ್ರ ಪ್ರಸಾದ್ ಸರ್, ಸುಧಾ ಬೆಳವಾಡಿ ಅಮ್ಮ ಎಲ್ಲರೂ.
ಯಾಕೆ ಯಾರು ಬರಲಿಲ್ಲ?
ಇಲ್ಲ ಅಣ್ಣ, ಆಕ್ಚುಲಿ ಅವ್ರದ್ದು ಯಾರ್ದು ತಪ್ಪಿಲ್ಲ, ನಾವೇ ಇನ್ವೈಟ್ ಮಾಡಿಲ್ಲ. ಯಾಕೆ ಅಂತ ಅಂದ್ರೆ ನಮಗೆ ಏನ್ ಅನ್ನಿಸ್ತು ಅಂದ್ರೆ ಒಂದು ಥೀಮ್ ಇಟ್ಕೊಂಡು ವರ್ಕ್ ಮಾಡ್ಕೊಂಡು ಬಂದಿದ್ದೀನಿ ಅವಾಗಿಂದ. ಏನಂದ್ರೆ ಒಂದು ಅಪ್ಪ ಮಗ ಸನ್ ಆಫ್ ಮುತ್ತಣ್ಣ ಅಂದ್ರೆ ಫಸ್ಟ್ ಟೀಸರ್ ಅಲ್ಲಿ ಇದೆ ಮತ್ತೆ ಕೇಳಿದ್ರು ಹೀರೋಯಿನ್ ಯಾಕಿಲ್ಲ, ಹೀರೋಯಿನ್ ಬಂದಿದ್ದಾರೆ ಆದ್ರೆ ಅವ್ರದ್ದು ಯಾಕಿಲ್ಲ ಅಂತ ಒಂದು ಟೀಮಲ್ಲಿ ಕೆಲಸ ಮಾಡೋಣ ಅಂತ ಒಂದು ಪ್ಲಾನ್ ಇತ್ತು. ಸನ್ ಆಫ್ ಮುತ್ತಣ್ಣ ಅಂದ್ರೆ ಒಂದು ಅಪ್ಪನ ಟೀಸರ್ ಹೋಗೋಣ, ಆಮೇಲೆ ಒಂದು ಲವ್ ಟೀಸರ್ ಹೋಗೋಣ, ಈ ತರ ಹೋಗೋಣ ಅಂತ ಒಂದು ಪ್ಲಾನ್ ಆಯ್ತು. ಸ್ವಲ್ಪ ಮಧ್ಯದಲ್ಲಿ ನಮ್ಮಲ್ಲಿ ಅದು ಲವ್ ಟೀಸರ್ ಒಂದು ಬಿಡಕ್ಕಾಗ್ಲಿಲ್ಲ. ಅದಾದ್ಮೇಲೆ ಟ್ರೈಲರ್ ಅಲ್ಲೇ ಹೀರೋಯಿನ್ ಎಲ್ಲ ಇದಾಯ್ತು. ಮತ್ತೆ ಗಿರಿ ಮತ್ತೆ ಸುಧಾ ಬೆಳವಾಡಿ ಇವರೆಲ್ಲರಿಗೂ ಹೇಳಿದ್ದು, ಏ, ಅಂದ್ರೆ ಏ- ಹೇಳೋಣ, ಅವ್ರು ಅವ್ರು ರೆಡಿ ಇದ್ರು ಬರೋದಿಕ್ಕೆ. ಶೋ ಫಸ್ಟ್ ರಿಲೀಸ್ ಮಾಡ್ತೀವಲ್ಲ ಅವತ್ತೇ ಕರೆಯೋಣ ಅಂತ, ಇನ್ವೈಟ್ ಮಾಡೋಣ ಅಂತ. ನಾವೇ ಏನು ಯಾರು ಇನ್ವೈಟ್ ಮಾಡಲಿಲ್ಲ, ಅವ್ರದ್ದೇನು ತಪ್ಪಿಲ್ಲ, ನಮ್ದೇ ಎಲ್ಲ ಪ್ಲಾನ್ಸ್.